ವಾಯ ನಿದ್ದೆಗೈದಡೆ ಆಕಾಶ ಜೋಗುಳವಾಡಿತ್ತು, ಬಯಲು ಬಳಲಿದನೆಂದೆಡೆ ನಿರಾಳ ಮೊಲೆಗೊಟ್ಟಿತ್ತು. ಆಕಾಶವಡಗಿತ್ತು, ಜೋಗುಳ ನಿಂದಿತ್ತು, ಗುಹೇಶ್ವರನೈದಾನೆ ಇಲ್ಲದಂತೆ. ಆಕಾಶವೆಂಬ ತೊಟ್ಟಿಲಲ್ಲಿ ಅಥವಾ ತೊಡೆಯ ಮೇಲೆ ವಾಯು ಎಂಬ ಮಗು ನಿದ್ದೆ ಮಾಡುತ್ತಿದೆ, ಆಕಾಶ ಅದಕ್ಕೆ ಜೋಗುಳ ಹಾಡುತ್ತಿದೆ ಎಂಬ ಭವ್ಯ ಕಲ್ಪನೆ ಅಲ್ಲಮರದು. ಇಲ್ಲಿ ವಾಯುವೆಂದರೆ ಚಲಿಸುವ ಮನಸ್ಸು ಎಂದರ್ಥ. ನಿದ್ದೆಗೈಯುವ ಎಂದರೆ ನಿಶ್ಚಲವಾಗಿರುವುದು, ಒಂದೆಡೆ ನಿಲ್ಲುವುದು ಎಂದರ್ಥ. ಆಕಾಶ ಎಂದರೆ ಪರಮಾತ್ಮ ಎಂದರ್ಥ. ಜೋಗುಳ ಹಾಡುವುದು ಎಂದರೆ ದಿವ್ಯಗಾನ, ನಾನೇ ಪರಮಾತ್ಮ, ಪರಮಾತ್ಮನೇ ತಾನು ಎಂಬ ನಾದ. ಅಂದರೆ ಚಂಚಲವಾದ ಮನಸ್ಸು ಯೋಗ ಧ್ಯಾನ ಸಾಧನೆಯಿಂದ ಒಂದೆಡೆ ನೆಲೆ ನಿಂತಾಗ ಪರಮಾತ್ಮನು ಅದಕ್ಕೆ ದೊರಕುತ್ತದೆ ಅಥವಾ ತಾನೇ ಪರಮಾತ್ಮನಾಗುತ್ತದೆ ಎಂಬುದು ಈ ಮೊದಲ ಸಾಲಿನ ಅರ್ಥ. ಈ ಎರಡನೇ ಸಾಲಿನಲ್ಲಿ ಬಯಲು ಎಂದರೆ ನಾನೇ ಪರಮಾತ್ಮ ಎಂದು ಅರಿತ ಶರಣನ ಭಾವ. ಅದು ಬಳಲುವುದು ಎಂದರೆ ನಿಧಾನಗೊಳ್ಳುವುದು, ಅಳಿದು ಹೋಗುವುದು ಎಂದರ್ಥ. ಆಗ ನಿರಾಳ ಅಂದರೆ ಪರಮಾತ್ಮ ಪರವಸ್ತು ಅದಕ್ಕೆ ಹಾಲುಣಿಸುತ್ತಾನೆ, ಅಂದರೆ ಸಮರಸ ಭಾವದಲ್ಲಿ ಆನ ಆನಂದಾಮೃತವನ್ನು ಉಣಿಸುತ್ತದೆ. ಅಲ್ಲಿಗೆ ಶರಣ ಮತ್ತು ಪರಮಾತ್ಮ ಎಂಬ ಭೇದ ಭಾವ ಅಳಿದು ಇಬ್ಬರು ಒಂದೇ ಆಗುತ್ತಾರೆ. ಅದೇ ಪರಮಾತ್ಮ, ಅವನು ಇಲ್ಲದಂತೆ ಇರುತ್ತಾನೆ. ಆಕಾಶ ಅಡಗುವುದು, ಜೋಗುಳವು ನಿಲ್ಲುವುದು. ಇದು ಶರಣ ನಾನು ಎಂಬ ಭಾವವನ್ನು ಅಥವಾ ಅಚಲ ಚಂಚಲ ಮನಸ್ಸನ್ನು ಕಳೆದುಕೊಳ್ಳುವುದು. ಹಾಗೆ ಕಳೆದುಕೊಂಡ ಮೇಲೆ ನಾನೇ ಪರಮಾತ್ಮ, ಪರಮಾತ್ಮನೇ ನಾನು ಎಂಬ ಎಂಬ ಗಾನವು ನಿಂತು ಹೋಗುವುದನ್ನು ಸೂಚಿಸುತ್ತದೆ. ಒಟ್ಟಾರೆ ಇಲ್ಲಿ ವರ್ಣಾತೀತವಾದ ಶಬ್ದಗಳಲ್ಲಿ ಹೇಳುವುದಾದ ಪರಮಾತ್ಮನ ಸ್ವರೂಪವನ್ನು ಅದನ್ನು ಕಂಡು ತಾನೇ ಪರಮಾತ್ಮನಾಗುವ ಶರಣನ ಐಕ್ಯ ಸ್ಥಿತಿಯನ್ನು ಈ ವಚನ ಹೇಳುತ್ತದೆ. ಕಳಶವು ಶಿವಾಲಯಕ್ಕೆ ಚೌಕದವೆರಡು, ಕಂಬ ಮೂರು, ಭಾವಪೂಜಕರಾರೋ ಅನುಭಾವಿಗಳಿನ್ನಾರೋ ಪೂಜಿಸುವರಿನ್ನಾರೋ, ಇದರ ಸ್ಥಾನದ ನೆಲೆಗತಿನ್ನಾರು ಬಲ್ಲರು ಗುಹೇಶ್ವರ. ಈ ದೇಹವೆಂಬುದು ಶಿವಾಲಯ, ತಲೆ ಅದರ ಕಳಶ, ಅದಕ್ಕೆ ನಮ್ಮ ಎರಡು ಕಾಲುಗಳೇ ಕಂಬ. ಇದರಲ್ಲಿ ಕಾಯ, ವಾಚ, ಮನಸ್ಸು ಎಂಬ ಮೂರು ಭಾವಗಳಿಂದ ಪೂಜಿಸುವವರು ಎಲ್ಲಿ ಇದ್ದಾರೆ? ಅಂದರೆ ದೇಹ ಶುದ್ಧಿ, ಮಾತಿನ ಶುದ್ಧತೆ ಹಾಗೂ ಮನಸ್ಸಿನ ಶುದ್ಧತೆ ಒಬ್ಬ ಅನುಭಾವಿಗೆ ದೊಡ್ಡ ಪೂಜೆ. ಇಂತಹ ಪೂಜಕರು ಇಲ್ಲಿ ಎಲ್ಲಿದ್ದಾರೆ? ಎಲ್ಲರೂ ಕೇವಲ ಬಾಹ್ಯವಾಗಿ ಪೂಜಿಸುತ್ತಾರೆ. ಹೀಗೆ ದೇಹವನ್ನೇ ದೇಗುಲ ಮಾಡಿಕೊಂಡು ತಮ್ಮೊಳಗೆ ಶಿವನನ್ನು ಕಂಡುಕೊಂಡು ಸಾಧನೆ ಮಾಡುವವರು ಎಲ್ಲಿದ್ದಾರೆ, ಯಾರಿದ್ದಾರೆ ಎಂದು ಅಲ್ಲಮರು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ಇನ್ನೊಂದು ಅರ್ಥ ಮಾಡ್ಕೋಬೋದು. ಇಲ್ಲಿ ಜ್ಞಾನವುಳ್ಳವರು ನಮ್ಮ ಶರೀರವೆಂಬ ಶಿವಾಲಯಕ್ಕೆ ಶಿವ ಮತ್ತು ಶಕ್ತಿ ಎಂಬ ಎರಡು ಕುಂಭ, ಪತಿ ಅಂದರೆ ಶಿವ, ಪಶು ಅಂದರೆ ಜೀವ ಮತ್ತು ಪಾಶ ಅಂದರೆ ಜಗತ್ತು ಎಂಬ ಮೂರು ಭಾವಗಳಿಂದ ಕೂಡಿದು ಭಾವಗಳಿಂದ ಅರಿತು ಪೂಜಿಸಬಲ್ಲ ಅನುಭಾವಿಗಳು ಎಲ್ಲಿದ್ದಾರೆ, ಎಷ್ಟಿದ್ದಾರೆ ಎಂದು ಅಲ್ಲಮರು ಕೇಳುತ್ತಿದ್ದಾರೆ ಎಂದು ಕೂಡ ನಾವು ವ್ಯಾಖ್ಯಾನಿಸಬಹುದು. ಹಾಗೆ ಭಕ್ತಿಯೇ ಹಾಗೆ ಇನ್ನೊಂದು ಅರ್ಥ ನೋಡಿದರೆ, ಹಾಗೆ ಭಕ್ತಿಯೇ ಕಲಶವಾಗಿರುವ ಜ್ಞಾನ ಮತ್ತು ವೈರಾಗ್ಯವೇ ಎರಡು ಕಂಬಗಳಾಗಿರುತ್ತವೆ. ಈ ದೇಹವೆಂಬ ಶಿವಾಲಯದಲ್ಲಿ ನಮ್ಮ ಜೀವನು ಇಷ್ಟ, ಪ್ರಾಣ, ಭಾವವೆಂಬ ಮೂರು ಲಿಂಗವನ್ನು ಪೂಜಿಸುವರು. ಇದು ಕೂಡ ಒಂದು ಅರ್ಥ ಆಗುತ್ತದೆ.